ಬಿಟ್ಟಿಲ್ಲವಂತೆ, ಯಾವ ಮನೆತನವನ್ನು ಬಿಟ್ಟಿಲ್ಲವಂತೆ. ಪುರಾಣ ಇತಿಹಾಸದ ಕಥೆಯನ್ನು ಕೆದಕಿದಾಗ ನಮಗೆ ಕೆಲವಷ್ಟು ಸತ್ಯ ಕಥೆಗಳು ಕಣ್ಮುಂದೆ ಕಾಣುವುದಕ್ಕೆ ಸಾಧ್ಯವಾಗುತ್ತದೆ. ಒಂದು ಕಾಲಕ್ಕೆ ಗಾಂಧಾರಿಯ ಶಾಪವೆಂಬುದು ಯದುಕುಲದವರು ಅವರವರೇ ಹೊಡೆದಾಡಿಕೊಂಡು ಸಾಯುವ ಹಾಗಾಯಿತು. ದೇವರೆನಿಸಿಕೊಂಡಂತ ಶ್ರೀಕೃಷ್ಣ ಪರಮಾತ್ಮನಿಗೂ ಹೆಣ್ಣಿನ ಶಾಪದಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ ಎಂದಾದ ಮೇಲೆ ಸಾಮಾನ್ಯರಾದಂಥ ನಮ್ಮ ಸ್ಥಿತಿ ಏನಾಗುವುದಕ್ಕೆ ಸಾಧ್ಯ ಇಲ್ಲ ಹೇಳು. ಹಾಗಂತ ಕಷ್ಟ ಬಂತು ಎಂಬ ಕಾರಣಕ್ಕಾಗಿ ಮತ್ತೊಬ್ಬರ ಕುರಿತಾಗಿ ಅವಹೇಳನ ಮಾಡಬಾರದು. ಯಾಕೆ ಗೊತ್ತಾ? ಬಪ್ಪುದು ತಪ್ಪದು, ತಪ್ಪುದು ಬಾರದು, ಭವಿತವ್ಯಂ ಭವತ್ಯೇವ. ಭವಿಷ್ಯದಲ್ಲಿ ಹೀಗೆ ಆಗಬೇಕು ಎಂಬ ಹಾಗೆ ಭಗವಂತ ನಿರ್ಣಯಿಸಿರುವಂತಹ ಕಾಲಕ್ಕೆ ಸಾಮಾನ್ಯ ಮನುಷ್ಯರಾದಂಥ ನಮ್ಮ ಪ್ರಯತ್ನ ಏನೂ ನಡೆಯುವುದಕ್ಕೆ ಸಾಧ್ಯ ಇಲ್ಲ. ಕೇವಲ ನಾನು, ನನ್ನಿಂದ, ನನಗಾಗಿ, ನಮ್ಮವರಿಗಾಗಿ, ನನಗೋಸ್ಕರ, ನನ್ನಿಂದಲ ಎಂಬ ಹಾಗೆ ವ್ಯಕ್ತಿಯೊಬ್ಬ ಯೋಚನೆ ಮಾಡ್ತಾನೆ ಅಂತಾದ್ರೆ ಅವನಷ್ಟು ಮೂರ್ಖ ಈ ಪ್ರಪಂಚದಲ್ಲಿ ಮತ್ತೊಬ್ಬರಿರುವುದಕ್ಕೆ ಸಾಧ್ಯ ಇಲ್ಲ. ಈಗ ಬದುಕಿನಲ್ಲಿ ನಮ್ಮ ಕುರಿತಾಗಿ ಹೀಗಾಯಿತು ಎಂಬ ಹಾಗೆ ಯೋಚಿಸಿ ಇನ್ನೊಬ್ಬರ ಸೌಭಾಗ್ಯವನ್ನು ಕಂಡು ನಮ್ಮನ್ನ ತುಳಿದು ಮತ್ತೊಬ್ಬರ ಮೇಲೆ ಬಂದಿದ್ದಾರೆ ಎಂಬ ಹಾಗೆ ಯಾವ ಕಾಲಕ್ಕೂ ಭಾವಿಸಬಾರದು. ಯಾಕೆ ಗೊತ್ತಾ? ಇರುವ ಭಾಗ್ಯವ ನೆನೆದು ಬಾರೆನೆಂಬುದ ಬಿಡು, ಹರುಷಕ್ಕಿದೆ ದಾರಿ ಅಂತ ಹೇಳಿದ್ರು. ಭಗವಂತ ನಮ್ಮ ಬದುಕಿನಲ್ಲಿ ಕರುಣಿಸಿದಂತಹ ಸೌಭಾಗ್ಯ ಇಷ್ಟೇ ಎಂಬ ಹಾಗೆ ಭಾವಿಸಿಕೊಂಡು ನಾವು ಜೀವನವನ್ನು ಸಾಗಿಸ್ತೇವೆ ಅಂತ ಆದ್ರೆ ನಮ್ಮಂತ ಪುಣ್ಯಾತ್ಮರು ಮತ್ತೊಬ್ಬರು ಇರುವುದಕ್ಕೆ ಸಾಧ್ಯ ಇಲ್ಲ. ನಾವು ಸಮಾಜದಲ್ಲಿ ಮನುಷ್ಯರಾಗಿದ್ದೇವೆ ಎಂಬುದು ಸತ್ಯವನ್ನು ನಾವು ಅರ್ಥೈಸಿಕೊಂಡಿದ್ದೇವೆ ಎಂಬುದನ್ನು ಮತ್ತೊಬ್ಬರು ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ. ಮೊದಲು ನಾವು ಮನುಷ್ಯರಾಗಬೇಕು, ಮಾನವೀಯತೆ ಚೆನ್ನಾಗಿ ಅರ್ಥೈಸಿಕೊಳ್ಳಬೇಕು. ಹೇಳಿದೆಯಲ್ಲ, ಯಾಕೆ ಹೀಗಾಯ್ತು, ಯಾಕೆ ಹೀಗಾಯ್ತು, ನನಗೆ ಮಾತನ್ನು ಕೊಟ್ಟು ಮತ್ತೊಬ್ಬ ನೀನು ಯಾಕೆ ಮದುವೆ ಆದೆ ಎಂಬ ಹಾಗೆ, ಅದಕ್ಕೂ ಕಾರಣ ಇಷ್ಟೇ. ಹಣೆಯ ಮಣೆಯಲ್ಲಿ ಹಸೆಯ ಮಣೆ ಇಹುದು ಅಂತ ಹೇಳಿದ್ರು. ಇಂಥ ಹೆಣ್ಣಿಗೆ ಇಂಥ ಗಂಡು, ಇಂಥ ಗಂಡಿಗೆ ಇಂಥ ಹೆಣ್ಣು ಎನ್ನುವ ಹಾಗೆ ಮೊದಲೇ ವಿಧಿ ಸಂಕಲ್ಪಿಸಿರುವಂತಹ ಕಾಲಕ್ಕೆ ವಿಧಿಯ ಬರಹವನ್ನು ಮೀರುವುದಕ್ಕೆ ನಮ್ಮಿಬ್ಬರಿಂದಲೂ ಸಾಧ್ಯ ಇಲ್ಲ. ಲಲಾಟ ಲಿಖಿತ ಅಂತ ಕರೀತಾರೆ. ಆ ಲಲಾಟ ಲಿಖಿತವನ್ನು ಒಮ್ಮೆ ಬರೆದ ಬ್ರಹ್ಮ ಮತ್ತೊಬ್ಬ ಮತ್ತೊಮ್ಮೆ ತಿದ್ದುವುದಕ್ಕೆ ಸಾಧ್ಯ ಇಲ್ಲ, ಮತ್ತೊಮ್ಮೆ ಬರೆಯಲು ಆರನು ಎಂಬಂಥ ಸತ್ಯವನ್ನು ನಾವು ಚೆನ್ನಾಗಿ ಅರ್ಥೈಸಿಕೊಳ್ಳಬೇಕು. ಈಗ ಓಲಿ ನೋಡು, ಒಂದು ಗಾಳಿಪಟ ಹಾರಾಡ್ತದೆ. ಆ ಗಾಳಿಪಟವನ್ನು ನಮಗೆ ಕೆಳಗಿನಿಂದ ನೋಡುವುದಕ್ಕೆ ಬಹಳ ಚಂದವಾಗಿ ಕಾಣುತ್ತದೆ. ಅದೇ ಗಾಳಿಪಟ ಹಾರಾಡುವಂತ ಹೊತ್ತಿಗೆ ಒಮ್ಮೆ ಮೇಲಕ್ಕೆ ಇನ್ನೊಮ್ಮೆ ಕೆಳಕ್ಕೆ ಯಾಕೆ ಬರ್ತದೆ ಗೊತ್ತಿದೆಯಾ? ಅದರಲ್ಲಿರುವಂತಹ ಒಂದು ಸೂತ್ರ, ಅದೇ ದಾರ. ಆ ಸೂತ್ರವನ್ನು ಹಿಡಿದು ನಡೆಸುವವನು ಭಗವಂತ ಮೇಲೊಬ್ಬ ಇದ್ದಾನೆ. ಗಾಳಿಪಟಗಳು ಹೇಗೆ ಮೇಲೆ ಕೆಳಗೆ ಬರ್ತದೆಯೋ ಮನುಷ್ಯರಾದಂಥ ನಮ್ಮ ಸ್ಥಿತಿಯು ಹಾಗೆ. ಇವತ್ತು ನಾವು ಹೀಗಿದ್ದೇವೆ, ನಾಳೆ ಏನಾಗ್ತೇವೋ ಯಾರಿಗೆ ಗೊತ್ತುಂಟು? ಬದುಕು ಜಟಕ ಬಂಡಿ, ವಿಧಿಯದರ ಸಾರಥಿ, ಮದುವೆಗೋ ಮಸಣಕೋ ಅವ ಕೊಂಡೊಯ್ದತ್ತ ನಾವು ಸಾಗಲೇಬೇಕು. ಈ ದೇಹ, ಈ ಉಸಿರು, ನಮ್ಮ ಕೈಂಕರ್ಯ ಪ್ರತಿಯೊಂದು ಸಹ ಭಗವಂತ ಕೊಟ್ಟಂತ ಭಿಕ್ಷೆ. ಭಗವಂತ ಕೊಟ್ಟಂತ ಭಿಕ್ಷೆ ಎನ್ನುವುದು ಭಗವಂತನಿಗೆ ಸಮರ್ಪಿತವಾಗಬೇಕೇ ವಿನಃ ನಮ್ಮಿಂದ ಏನೂ ನಡೆಯುವುದಕ್ಕೆ ಸಾಧ್ಯ ಇಲ್ಲ. ಈ ಭೂಮಿಯಲ್ಲಿ ನಾವು ಕೇವಲ ಪಾತ್ರಧಾರಿಗಳು ಮಾತ್ರ. ನಮ್ಮ ನಮ್ಮ ಪಾತ್ರ ಮುಗಿಯುವಲ್ಲಿ ತನಕ ನಾವು ಇಲ್ಲಿರಬೇಕು. ನಮ್ಮ ನಮ್ಮ ಪಾತ್ರ ಮುಗಿದ ನಂತರದಲ್ಲಿ ನಾವೆಲ್ಲಿ ಸೇರಬೇಕೋ ಅಲ್ಲಿ ಸೇರಲೇಬೇಕಾದದ್ದು ಅನಿವಾರ್ಯ. ಅದು ಭಗವಂತನ ಸಾನ್ನಿಧ್ಯ ಎಂಬುದಕ್ಕೆ ಅನುಮಾನ ಇಲ್ಲವೇ ಇಲ್ಲ. ಮತ್ತೊಂದು ಮಾತನ್ನು ಹೇಳಿದೆಯಲ್ಲ, ನನ್ನ ತಂದೆಯನ್ನು ಯಾಕೆ ಕೊಂದೆ, ಏನು ಅಪರಾಧ ಮಾಡ್ತಾರೆ ಎಂಬ ಹಾಗೆ. ಜಯಂತಿ, ನಿನ್ನಪ್ಪ ಮಾಡಿದ ಒಂದೇ ಎರಡು ಕೆಟ್ಟ ಕಾರ್ಯ ಹೇಳು. ಆವತ್ತಿನ ದಿವಸ ನಿನ್ನ ನಾಟ್ಯದಲ್ಲಿ ತಪ್ಪಿದ್ದಕ್ಕೆ ನಿನ್ನನ್ನು ಸರಿಪಡಿಸಬೇಕೆಂಬ ಉದ್ದೇಶದಿಂದ ನಾನು ಬಂದಂತ ಹೊತ್ತಿಗೆ ನನ್ನನ್ನು ರಾಜ್ಯಭ್ರಷ್ಟ ಶಿಕ್ಷೆಗೆ ಗುರಿಪಡಿಸಿದ್ದಾನೆ. ಇದರ ಅರ್ಥ ಏನು? ಮತ್ತೊಬ್ಬರನ್ನು ಪ್ರಶ್ನಿಸುವುದು ಅಪರಾಧವೇ? ಮತ್ತೊಬ್ಬರ ತಪ್ಪನ್ನು ತಿದ್ದುವುದು ಅಪರಾಧವೇ? ಇವತ್ತು ನನ್ನ ಮಗಳ ತಪ್ಪನ್ನು ಎತ್ತಿ ಹೇಳಿದಂತ ಇವ ನಾಳೆ ದಿವಸ ನನ್ನನ್ನು ಪ್ರಶ್ನಿಸ್ತಾನೆ ಎನ್ನುವ ಹಾಗೆ ಯೋಚಿಸಿ ನನ್ನನ್ನು ನಾಡಿನಿಂದ ಹೊರಹಾಕಿದ. ಇದರ ಅರ್ಥ ಏನು ಗೊತ್ತಾ? ಹೊಟ್ಟೆ ಕಿಚ್ಚು, ಮತ್ಸರ. ಈ ಲೋಕದಲ್ಲಿ ಯಾರಿಗೇ ಆಗಲಿ ಹೊಟ್ಟೆ ಕಿಚ್ಚು, ಮತ್ಸರ, ಈರ್ಷೆ ಈರ್ಷೆ ಕುಚ್ಚಿತ ಮನೋಭಾವ ಎನ್ನುವುದು ಯಾವಾತನಲ್ಲಿ ಇರುತ್ತದೆಯೋ ಅವನ ಸಾವನ್ನು ಅವನೇ ಕಾಣ್ತಾನೆ ಎಂಬುದಕ್ಕೆ ನಿನ್ನ ಅಪ್ಪನೇ ಉದಾಹರಣೆ. ಮಾತೇ ನೀನು ಕೇಳಲಿಲ್ವಾ? ಹೊಟ್ಟೆಯೊಂದರ ರಗಳೆ ಸಾಲದೆಂದೇನು ವಿಧಿ ಹೊಟ್ಟೆ ಕಿಚ್ಚಿನ ಕಿಡಿಯ ನಿಟ್ಟಿಹನು ನರನೊಳಗೆ ಹೊಟ್ಟೆ ತುಂಬಿದ ತೋಳ ಮಲಗಿತ್ತು ನೀ ದಿಟ್ಟಿಸುವ ಯಾಕು ಮನುಜ ಅಂತ ಹೇಳಿದ್ರು. ಸಾಮಾನ್ಯ ಒಂದು ಪ್ರಾಣಿಯಾದರೂ ಸಹ ಹೊಟ್ಟೆ ತುಂಬಿದಂತ ಕಾಲಕ್ಕೆ ಹಾಯಾಗಿ ಮಲಗಿ ನಿದ್ರಿಸ್ತದೆ. ಯಾಕೆ ಗೊತ್ತಾ? ತನಗಿಷ್ಟು ಸಾಕು ಎನ್ನುವ ಹಾಗೆ. ಮನುಷ್ಯ ಹಾಗಲ್ಲ, ತನಗೂ ಬೇಕು, ನಮ್ಮವರಿಗೆ ಬೇಕು, ನನ್ನ ಮರಿ ಮಕ್ಕಳಿಗೆ ಬೇಕು ಎನ್ನುವ ಹಾಗೆ ಕೂಡಿಡುವುದಕ್ಕೆ ಪ್ರಯತ್ನಿಸ್ತಾನೆ. ಅಪರಾಧ ಅಲ್ಲ, ಮತ್ತೊಬ್ಬರ ಸಾವಿನ ಸಮಾಧಿಯ ಮೇಲೆ ಸುಖದ ಸೌಧವನ್ನು ಕಟ್ಟುವುದಕ್ಕೆ ಯಾವಾತ ಮನ ಮಾಡ್ತಾನೋ ಅವನ ಬದುಕು ದುರ್ಧರವಾದ ಅಂತ್ಯವನ್ನು ಕಾಣ್ತದೆ ಎನ್ನುವುದಕ್ಕೆ ನನ್ನ ತಂದೆಯ ಬದುಕೆ ಅಂತ್ಯವಾಯಿತು, ಅದೇ ಸಾಕ್ಷಿಯಾಗಿ ತೋಯಿತು. ಈಗ ತಂದೆಯನ್ನು ಕಳೆದುಕೊಂಡಂತ ನೋವೇನು ಎನ್ನುವುದು ನನಗೂ ಚೆನ್ನಾಗಿ ಅರ್ಥವಾಗಿದೆ. ಬಾಲ್ಯದಲ್ಲಿ ನಾನು ಅನುಭವಿಸಿದವನಿದ್ದೇನೆ. ಏನ್ ಮಾಡೋಣ ಹೇಳು? ನಮ್ಮಿಬ್ಬರ ಬದುಕಿನಲ್ಲಿ ವಿಧಿ ಈ ರೀತಿಯಾದಂಥ ಕ್ರೂರವಾದ ಆಟವನ್ನಾಡಿದ. ನಿನ್ನನ್ನು ನಾನು ಸತಿಯಾಗಿ ಪಡೆಯುವಂತ ಯೋಗ ಇಲ್ಲ, ನನ್ನನ್ನು ನಿನಗೆ ಪತಿಯಾಗಿ ಪಡೆಯುವಂತಹ ಭಾಗ್ಯ ಇಲ್ಲ. ಹಾಗಂತ ಕೇವಲ ಹೆಣ್ಣೊಬ್ಬಳ ಬದುಕನ್ನು ನಡೆಸುವುದಕ್ಕೆ ಕೇವಲ ಗಂಡನಾಗಿರಬೇಕು ಅಂತಿಲ್ಲ, ಅಣ್ಣನೂ ಆಗಬಹುದು, ಸ್ನೇಹಿತನೂ ಆಗಬಹುದು. ಅನಾಥೆಯಾದ ನಿನ್ನ ಪಾಲಿಗೆ ನಾಥನಾಗಿ, ನಿನ್ನ ಸ್ನೇಹಿತನಾಗಿ ಅಲ್ಲ, ನಿನ್ನ ಅಣ್ಣನಾಗಿ ನಿನ್ನ ಬದುಕಿನ ಭದ್ರತೆಗೆ ಬೇಕಾದಂಥ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವುದಕ್ಕೆ ನಾನಿದ್ದೇನೆ. ಇದಕ್ಕೆ ನನ್ನ ಮನಸ್ಸು ಒಪ್ಪುತ್ತದೆ, ನಿನ್ನ ಮನಸ್ಸು ಏನು ಹೇಳ್ತದೆ ಕೇಳಬೇಕು.
ನಿರಂಜನ, ನಿನ್ನಿಂದಾಗಿ ನನ್ನ ಜೀವನ ಹಾಳಾಯ್ತು ಎನ್ನುವ ಕಾರಣಕ್ಕಾಗಿ ಈ ರೀತಿಯಾಗಿ ಮಾತನಾಡಿದ್ದೇನೆ.
ಓ ಹಾ.
ಆಸರೆ ಕೊಟ್ಟೆ ಅಂತಾದ್ರೆ ಖಂಡಿತವಾಗಿ ಬರ್ತೇನೆ.
ಹೋಗೋಣ.